ಜೀವನದಲ್ಲಿ ಅದೃಷ್ಟದ ಸಾಧನೆ ಒಳಿತೋ ಕೆಟ್ಟದೋ? ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಕ್ಲಾಸಿಕ್ ಪ್ರಶ್ನೆಗೆ ಉತ್ತರ ಹುಡುಕೋಣ. ಜೀವನದಲ್ಲಿ ಅದೃಷ್ಟವನ್ನು ನಂಬುವುದು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆಯೋ ಅಥವಾ ಅದು ನಮ್ಮ ಶಿಸ್ತು ಹಾಗೂ ಸಾಮರ್ಥ್ಯವನ್ನು ಕುಗ್ಗಿಸುತ್ತದೆಯೇ ಎಂಬುದರ ಬಗ್ಗೆ. ಅದೃಷ್ಟವೆಂದರೆ ಯಾವುದು? ಅದೃಷ್ಟ ಎಂದರೆ ಕೆಲವು ಸಂದರ್ಭಗಳಲ್ಲಿ ನಿರೀಕ್ಷಿಸದ ಸಾಧ್ಯತೆಗಳು ನಮ್ಮ ಬಾಗಿಲು ತಟ್ಟುವುದು. ಉದಾಹರಣೆಗೆ, ಒಬ್ಬರು ಲಾಟರಿ ಗೆಲ್ಲುವುದು, ಅನಿರೀಕ್ಷಿತ ಭೇಟಿಯಿಂದ ಉದ್ಯೋಗ ದೊರಕುವುದು, ಅಥವಾ ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿ ಇರುವುದು. ಇಲ್ಲಿ ಅದೃಷ್ಟವು ಕೇವಲ ಯಾದೃಚ್ಛಿಕ ಘಟನೆ ಎನಿಸುತ್ತದೆ. ಪರಿಣಾಮ, ಅದು ಜೀವನವನ್ನು ರಾತ್ರಿಯಿಂದ ದಿನ ಮಾಡಬಲ್ಲದು. ಪ್ರಸಿದ್ಧ ವ್ಯಕ್ತಿಗಳ ಜೀವನಚರಿತ್ರೆಗಳನ್ನು ನೋಡಿದರೆ ಅನೇಕರು ತಮ್ಮ ಲಕ್ಕಿ ಬ್ರೇಕ್ ಬಗ್ಗೆ ನಂಬಿಕೆ ಹೊಂದಿದ್ದಾರೆ. ಆದರೆ ಇಲ್ಲಿ ಒಂದು ರಹಸ್ಯವಿದೆ. ಅದೃಷ್ಟವು ಸಿದ್ಧತೆಯನ್ನು ಅವಕಾಶವು ಎದುರಿಸಿದಾಗ ಉಂಟಾಗುತ್ತದೆ. ಅಂದರೆ, ನೀವು ಸಿದ್ಧರಾಗಿದ್ದರೆ ಅದೃಷ್ಟವು ನಿಮಗೆ ದುಪ್ಪಟ್ಟು ಹೆಚ್ಚಿನ ಪರಿಣಾಮ ನೀಡಬಲ್ಲದು. ಕೇವಲ ಅದೃಷ್ಟವಷ್ಟೇ ನಿಮ್ಮ ಜೀವನವನ್ನು ಸಾಧನೆಯೆಡೆಗೆ ಕರೆದೊಯ್ಯಲು ಸಾಧ್ಯವೇ ಇಲ್ಲ. ಉದಾಹರಣೆಗೆ, ನೀವು ಒಂದು ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದೀರಾ. ಮೊದಲನೆಯ ಸಂದರ್ಭವೇನೆಂದರೆ ನೀವು ಉತ್ತಮವಾಗಿಯೇ ಸಿದ್ಧವಾಗಿದ್ದೀರಿ. ಆಗ ಪರೀಕ್ಷೆಯಲ್ಲಿ ನಿಮಗೆ ಉತ್ತರ ಗೊತ್ತಿರುವ ಪ್ರಶ್ನೆಗಳು ಬಂದರೆ ಅದು ನಿಮ್ಮ ಅದೃಷ್ಟ. ಅದರ ಮೇಲೆ ನಂಬಿಕೆ ಇಡುವುದು ಒಳ್ಳೆಯದು. ಎರಡನೆಯ ಸಂದರ್ಭವೇನೆಂದರೆ ನೀವು ಯಾವುದೇ ಪೂರ್ವತಯಾರಿ ಮಾಡಿಯೇ ಇಲ್ಲ. ಆದರೂ ಪರೀಕ್ಷೆಯಲ್ಲಿ ನನ್ನ ಅದೃಷ್ಟದಿಂದ ಸರಳವಾದ ಪ್ರಶ್ನೆಗಳು ಬರುತ್ತವೆ, ನಾನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುವೆ ಎಂಬ ನಿರೀಕ್ಷೆ ಇಟ್ಟರೆ ಅದು ಒಳ್ಳೆಯದಲ್ಲ. ವಾಸ್ತವವಾಗಿ ಮೊದಲನೆಯ ಸಂದರ್ಭದಲ್ಲಿ ವ್ಯಕ್ತಿ ಅದೃಷ್ಟ ಎಂದುಕೊಂಡಿರುವುದು ಅದೃಷ್ಟವಲ್ಲ, ಅದು ಅವನ ಪರಿಶ್ರಮದ ಫಲ. ಅದೃಷ್ಟವೆಂಬುದು ಅವನ ಕಲ್ಪನೆ ಮಾತ್ರ. ಅವನು ಪೂರ್ವತಯಾರಿ ಮಾಡಿದ್ದರಿಂದ ಪ್ರಶ್ನೆಗಳು ಅವನಿಗೆ ಸರಳವೆನಿಸಿದವು. ಪೂರ್ವತಯಾರಿ ಇಲ್ಲದಿದ್ದರೆ ಅವುಗಳೇ ಅವನಿಗೆ ಕಷ್ಟವೆನಿಸುತ್ತಿದ್ದವು. ಆದರೆ ಅದೃಷ್ಟವನ್ನು ಕೇವಲ ಒಂದೇ ತಂತ್ರ ಆಗಿ ನಂಬಿದರೆ ಇದು ಅಪಾಯಕಾರಿ. ಉದಾಹರಣೆಗೆ, ಯಶಸ್ಸಿಗಾಗಿ ಕಷ್ಟಪಟ್ಟು ಕೆಲಸ ಮಾಡುವ ಬದಲು ಅದೃಷ್ಟವೇ ಬಂದೇ ಬಿಡುತ್ತದೆ ಎಂದು ಕಾಯುವುದು. ಇದು ನಿಷ್ಕ್ರಿಯತೆ, ಸ್ವಪ್ನಗಳ ಕೊರತೆ ಮತ್ತು ನಿರಾಶೆಗೆ ದಾರಿ ಮಾಡುತ್ತದೆ. ಇದು ನಿಮ್ಮ ಸಾಮರ್ಥ್ಯವನ್ನು ಸಹ ಕುಗ್ಗಿಸುತ್ತದೆ. ನಿಮ್ಮ ಶಿಸ್ತು ಹಾಗೂ ಸಂಯಮವನ್ನೂ ಸಹ ಇದು ಕೊನೆಗಾಣಿಸುತ್ತದೆ. ಮನಸ್ಸಿನಲ್ಲಿ ಒಂದು ಪ್ರಶ್ನೆ, ನೀವು ನಿಮ್ಮ ಜೀವನವನ್ನು ಅದೃಷ್ಟದ ಹಾಳೆಯ ಮೇಲೆ ಬಿಟ್ಟಿದ್ದೀರಾ? ಅದೃಷ್ಟದ ಮೇಲೆ ಅತಿಯಾದ ಅವಲಂಬನೆಯು ಸ್ವಯಂವಂಚನೆಯಿದ್ದಂತೆ. ಗಣಿತ ಪರೀಕ್ಷೆಗೆ ಓದದೆ ಡೈಸ್ ರೋಲ್ ಮಾಡುವ ವಿದ್ಯಾರ್ಥಿಯಂತೆ ಇದು ದೀರ್ಘಕಾಲದಲ್ಲಿ ವಿಫಲತೆಯನ್ನು ತರುತ್ತದೆ.
ಕಠಿಣ ಪರಿಶ್ರಮ ಹಾಗೂ ಅದೃಷ್ಟದ ತೆರೆದ ಮನಸ್ಸೇ ಸಾಧನೆಯ ಉತ್ತಮ ವಿಧಾನ. ನೀವು ನಿಮ್ಮ ಗುರಿಗಾಗಿ ದಿನಂಪ್ರತಿ ಕೆಲಸ ಮಾಡಿ, ಆದರೆ ಹೊಸ ಅವಕಾಶಗಳಿಗೆ ಸ್ಥಿತಿಸ್ಥಾಪಕತ್ವ ಹೊಂದಿರಿ. ಉದಾಹರಣೆಗೆ, ನಿಮ್ಮ ಸ್ಟಾರ್ಟಪ್ ವಿಫಲವಾದರೂ, ಅದು ನಿಮಗೆ ಹೊಸ ನೆಟ್ವರ್ಕ್ ಅಥವಾ ಕಲಿಕೆಯ ಅವಕಾಶ ನೀಡಬಹುದು. ಇಲ್ಲಿ, ಅದೃಷ್ಟವು ನಿಮ್ಮ ಪ್ರಯತ್ನಗಳಿಗೆ ಬೂಸ್ಟರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಚೆಸ್ ಆಟದಂತೆ ನೀವು ತಂತ್ರಗಳನ್ನು ಯೋಜಿಸಬೇಕು, ಆದರೆ ಎದುರಾಳಿಯ ಅನಿರೀಕ್ಷಿತ ಚಲನೆಗೆ ಸಿದ್ಧರಾಗಿರಬೇಕು. ಅದೃಷ್ಟ ಮತ್ತು ಪ್ರಯತ್ನದ ಸಂಯೋಜನೆಯೇ ಜೀವನದ ಗೆಲುವಿನ ರಹಸ್ಯ. ಸ್ನೇಹಿತರೆ, ಅದೃಷ್ಟವು ಟೂಲ್ಕಿಟ್ನ ಒಂದು ಭಾಗ ಮಾತ್ರ. ಅದನ್ನು ನಂಬಿ, ಆದರೆ ನಿಮ್ಮ ಕ್ರಿಯೆಗಳನ್ನು ನಿಲುಗಡೆ ಮಾಡಬೇಡಿ. ಸೆನೆಕಾ ಹೇಳುವಂತೆ ಅದೃಷ್ಟವು ಸಿದ್ಧತೆಯನ್ನು ಭೇಟಿಯಾದಾಗ ಉದ್ಭವಿಸುತ್ತದೆ. ಶಿಸ್ತು ಮತ್ತು ಪ್ರಯತ್ನಗಳು ಅದೃಷ್ಟವನ್ನು ಸಕ್ರಿಯಗೊಳಿಸುತ್ತವೆ. ಅದೃಷ್ಟವು ನಿಮ್ಮ ಪರಿಶ್ರಮಗಳಿಗೆ ಬೂಸ್ಟರ್ ಆಗಿ ಕೆಲಸ ಮಾಡುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವವರಿಗೆ ಅದೃಷ್ಟದ ಅವಕಾಶಗಳು ಹೆಚ್ಚು. ಕ್ರಿಕೆಟ್ನ ವಿರಾಟ್ ಕೊಹ್ಲಿ ದಿನದಲ್ಲಿ 8 ಗಂಟೆ ಪ್ರಾಕ್ಟೀಸ್ ಮಾಡುತ್ತಾನೆ. ಮ್ಯಾಚ್ನಲ್ಲಿ ಅವನ ಲಕ್ಕಿ ಶಾಟ್ ಅದೃಷ್ಟವಲ್ಲ, ಅದು ಅವನ ಸಾವಿರಾರು ಗಂಟೆಗಳ ಪ್ರಯತ್ನದ ಪ್ರತಿಫಲ. ಅದೃಷ್ಟದ ಕೊರತೆಯನ್ನು ದೂರುವ ಬದಲು, ವಿಫಲತೆಯನ್ನು ನಿಮ್ಮ ಟೀಚರ್ ಆಗಿ ಮಾಡಿಕೊಳ್ಳಿ. ಥಾಮಸ್ ಅಲ್ವಾ ಎಡಿಸನ್ 1000 ಬಾರಿ ವಿಫಲವಾದ ನಂತರ ಬಲ್ಬ್ ಅನ್ನು ಕಂಡುಹಿಡಿದ. ಅವನು ತನ್ನ ವಿಫಲತೆಗಳನ್ನು ದೂರುವ ಬದಲು ನಾನು 1000 ವಿಧಗಳಲ್ಲಿ ಬಲ್ಬ್ ಕೆಲಸ ಮಾಡುವುದಿಲ್ಲ ಎಂದು ಕಂಡುಕೊಂಡೆ ಎಂದು ಅವನು ಹೇಳಿದ. ಪ್ರತಿ ವಿಫಲತೆಯ ನಂತರ ನಿಮಗೆ ನೀವೇ ಈ ಮೂರು ಪ್ರಶ್ನೆಗಳನ್ನು ಕೇಳಿ. ಮೊದಲನೆಯದಾಗಿ, ಪ್ರಯತ್ನದಲ್ಲಿ ಏನು ತಪ್ಪಾಯಿತು ಎಂದು. ಎರಡನೆಯದಾಗಿ, ನನ್ನ ಪ್ರಯತ್ನದಲ್ಲಿ ಏನು ಸರಿಯಾಗಿತ್ತು ಎಂದು. ಮತ್ತು ಮೂರನೆಯದಾಗಿ, ಮುಂದಿನ ಬಾರಿ ನಾನು ಏನನ್ನು ಬದಲಾಯಿಸಬೇಕು ಎಂದು. ಅಬ್ದುಲ್ ಕಲಾಂ ಅವರು ಹೇಳುವಂತೆ ವಿಫಲತೆ ಅಂತಿಮವಲ್ಲ, ಬದಲಾವಣೆಗೆ ಅವಕಾಶ. ಅದೃಷ್ಟವು ಕ್ರಿಯೆಗೆ ಪ್ರತಿಕ್ರಿಯೆ. ನೀವು ಪ್ರಪಂಚದೊಂದಿಗೆ ಸಂವಾದ ನಡೆಸಿದರೆ, ಅದು ನಿಮಗೆ ಅವಕಾಶಗಳನ್ನು ನೀಡುತ್ತದೆ. ನಿಮ್ಮ ಕೆಲಸವು ಅದೃಷ್ಟದ ಸಾಧ್ಯತೆಗಳನ್ನು 10 ಪಟ್ಟು ಹೆಚ್ಚಾಗಿಸುತ್ತದೆ. ನಂಬಿ, ಆದರೆ ನಿಷ್ಕ್ರಿಯರಾಗಬೇಡಿ. ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಸಿಗೋಣ ಹೊಸ ವಿಷಯದೊಂದಿಗೆ. ಸರಿಯಾಗಿ ಯೋಚಿಸಿ, ಉತ್ತಮ ಜೀವನ ನಡೆಸಿ. ಧನ್ಯವಾದಗಳು.